Obbattu ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಬೇಳೆ ಒಬ್ಬಟ್ಟಿನ ಮೇಲೆ ತುಪ್ಪ ಹಾಕಿ ಕೊಟ್ರಂತೂ ಯಾರು ಬೇಡ ಅಂತಲೇ ಅನ್ನೋದಿಲ್ಲ. ತುಂಬಾ ಸಾಫ್ಟಾಗಿ ಪದ್ರ ಪದ್ರವಾಗಿದ್ರಂತೂ ಅದರಲ್ಲೂ ತಿನ್ನೋಕ್ಕಂತೂ ತುಂಬಾ ಮಜವಾಗಿರುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಚೈತ್ರ. ಇವತ್ತು ನಾನು ಸಿಂಪಲ್ಲಾಗಿ ಕಡಲೆಬೇಳೆ ಒಬ್ಬಟ್ಟನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕ್ವಿಕ್ಕಾಗಿ ಒಂದು ಅರ್ಧ ಗಂಟೆಲೆಲ್ಲ ಮಾಡ್ಕೊಂಬಿಡ್ಬೋದು. ತುಂಬಾ ಈಸಿಯಾಗಿರೋ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಫುಲ್ ಅರ್ಥ ಆಗಬೇಕು ಅಂತಂದರೆ ವಿಡಿಯೋ ಕೊನೆವರೆಗೆ ನೋಡಿ. ಒಂದು ಅಳತೆನ ಇಟ್ಕೊಂಡು ಮಾಡಿದ್ರಿ ಅಂತ ಅಂದರೆ ಬಿಗಿನರ್ಸ್ ಕೂಡ ಈಸಿಯಾಗಿ ಬೇಳೆ ಒಬ್ಬಟ್ಟನ್ನು ಮಾಡ್ಬೋದು. ನಾನಿವತ್ತು ಕಡಲೆಬೇಳೆ ಒಬ್ಬಟ್ಟನ್ನು ತೋರಿಸ್ತಾ ಇದ್ದೀನಿ. ಒಂದು ಅಗಲವಾಗಿರೋ ಪಾತ್ರೆನ ತಗೊಂಡು ಅದಕ್ಕೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೀರಾ ಅಂತ ನೋಡಿಕೊಂಡು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಕಪ್ಪಾಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ದೊಡ್ಡ ಕಪ್ಪಲ್ಲಿ. ಈಗ ಮೈದಾ ಹಿಟ್ಟಿಗೆ ಸ್ವಲ್ಪ ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿನ ಜೊತೆಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆನ ಹಾಕಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೃದುವಾಗಿ ಕಲಿಸ್ಕೋಬೇಕಾಗತ್ತೆ. ನೀವು ನೋಡ್ತಿರ್ಬೋದು ನಾನು ಯಾವ ರೀತಿ ಕಲಸಿದ್ದೀನಿ ಅಂತ. ಈ ರೀತಿ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ನಾವು ಮೈದಾ ಹಿಟ್ಟನ್ನು ಕಲಿಸ್ಬೇಕಿದ್ರೆ ಒನ್ ಟಿಪ್ಪನ್ನು ಫಾಲೋ ಮಾಡಬೇಕು. ಯಾವುದಪ್ಪ ಅದು ಅಂತ ಅಂದರೆ, ನಾವು ಉಪ್ಪು ಮತ್ತು ಸಕ್ಕರೆ ಎರಡನ್ನೂ ಜೊತೇಲಿ ಹಾಕಿ ಮೈದಾ ಹಿಟ್ಟನ್ನು ಕಲಸೋದ್ರಿಂದ Obbattu ತುಂಬಾ ಸಾಫ್ಟಾಗಿ ಬರುತ್ತೆ. ಕಣ್ಕ ಅನ್ನೋದೇನಿರುತ್ತೆ ಅದು ತುಂಬಾ ಎಳೆ ಎಳೆಯಾಗಿ ಬರುತ್ತೆ. ಮತ್ತು ನೀವೀಗ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಕಣ್ಕನ ಕಲಿಸ್ತಾ ಇದ್ದೀನಿ ಅಂತ. ನೀವು ಈ ರೀತಿಯೇ ಕಣ್ಕನ ಕಲಿಸ್ಬೇಕಾಗತ್ತೆ. ಯಾಕಂತಂದರೆ ಸಾಫ್ಟಾಗಿ Obbattu ನಮಗೆ ಈ ಕಣ್ಕದ ಮುಖಾಂತರನೇ ನಮಗೆ ಸಿಗೋದು. ಹಾಗಾಗಿ ನಾವು ಕಣ್ಕನ ಯಾವ ರೀತಿ ಕಲಿಸ್ತೀವಿ ಅದ್ರ ಮೇಲೆ Obbattu ಸಾಫ್ಟಾಗೋ ಬರುತ್ತೋ ರಫಾಗಿ ಬರುತ್ತೋ ಅನ್ನೋದು ಡಿಪೆಂಡ್ ಆಗುತ್ತೆ. ಕಣ್ಕನ ಕಲಿಸ್ಬೇಕಿದ್ರೆ ನಾವು ಸಾಫ್ಟಾಗಿ ಕಲಸೋದ್ರ ಬದಲಿಗೆ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಯಾಕಂದರೆ ಅದು ಸಾಫ್ಟ್ ಆಗಬೇಕು ಹಿಟ್ಟು, ಇಲ್ಲ ಅಂತ ಅಂದರೆ Obbattu ತುಂಬಾ ರಫ್ ಆಗಿಬಿಡುತ್ತೆ. ಹಾಗಾಗಿ ಎಷ್ಟೋ ಜನ ಒಬ್ಬಟ್ಟು ಮಾಡೋದ್ರಲ್ಲಿ ಫೇಲ್ಯೂರ್ ಆಗ್ತಾರೆ. ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ಒಂದು ಎರಡರಿಂದ ಮೂರು ಅವರ್ ಆದ್ರೂ ನೆನಿಬೇಕು. ಜಾಸ್ತಿ ನೆಂದರೂ ಕೂಡ ಬೇಳೆ ಒಬ್ಬಟ್ಟು ಅಥವಾ ಯಾವುದೇ ಒಬ್ಬಟ್ಟು ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಾಗತ್ತೆ. ಇವಾಗ ನಾನು ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಅದೇ ಟೈಮಲ್ಲಿ ನಾವಿವಾಗ ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ನೀವು ಡೈರೆಕ್ಟ್ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೋಬೋದು. ಕಡಲೆಬೇಳೆನ ಒಂದು ಎರಡರಿಂದ ಮೂರು ಸತಿ ತೊಳೆದು ಇವಾಗ ಮುಳುಗುವಷ್ಟು ನೀರನ್ನು ಹಾಕಿ ಒಂದು ವಿಸಲ್ನ ತೊಗೊಳ್ಳೋಣ. ನಾವು ಕಡಲೆಬೇಳೆ ಆಗಿರೋದ್ರಿಂದ ಕುಕ್ಕರಲ್ಲಿ ವಿಸಲ್ನ ಹಾಕಿಸ್ಕೋಬೋದು. ಅದೇ ತೊಗರಿಬೇಳೆ ಆದರೆ ತುಂಬಾ ಸ್ಮ್ಯಾಶ್ ಆಗಿಬಿಡುತ್ತೆ, ಅದು ಒಬ್ಬಟ್ಟು ಮಾಡೋದಕ್ಕೆ ಬರೋದಿಲ್ಲ, ಡೈರೆಕ್ಟ್ ಪಾತ್ರೆಯಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಇಷ್ಟು ಬೆಂದಿದ್ರೆ ಸಾಕು. ಒಂದು ವಿಸಲ್ ಆಗೋ ಟೈಮಲ್ಲಿ ಆಫ್ ಮಾಡಿದ್ರೆ ಕರೆಕ್ಟಾಗಿ ಬೆಂದಿರುತ್ತೆ. ಇವಾಗ ಇದನ್ನು ಬೇಳೆ ಮತ್ತು ನೀರು ಎರಡನ್ನೂ ಕೂಡ ಸಪ್ರೇಟ್ ಮಾಡಿಬಿಡೋಣ. ಇವಾಗ ನಾವು ಬೇಳೆ ಬೇಯಿಸಿದ್ದು ನೀರೇನಿದೆ ಅದನ್ನು ಚೆಲ್ಲೋದು ಬೇಡ, ಅದರಲ್ಲಿ ಒಬ್ಬಟ್ಟಿನ ಸಾಂಬಾರನ್ನ ಮಾಡ್ಬೋದು. ಆ ರೆಸಿಪಿನ ನಾನು ಮತ್ತೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು ಲೋಟ ಆಗುವಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನಾವು ಬೇಳೆ ಯಾವ ಲೋಟದಲ್ಲಿ ತೊಗೊಂಡಿದ್ವಿ ನೋಡಿ, ಅದೇ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಬೆಲ್ಲ, ಒಂದು ಮುಕ್ಕಾಲು ಲೋಟ ಆಗುವಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಜೊತೆಗೆ ಬೇಯಿಸಿಟ್ಕೊಂಡಿದ್ದಂತಹ ಬೇಳೆನೂ ಕೂಡ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ತಿರುಗಿಸ್ಕೊತಾ ಇದ್ದೀನಿ. ಹೀಗೆ ಮಾಡ್ಕೋಬೇಕು, ಸ್ವಲ್ಪನೂ ತಳ ಹಿಡಿಬಾರ್ದು. ನೀವು ಅವಾಗವಾಗ ನೋಡಿಕೊಂಡು ತಿರುಗಿಸ್ಕೊತಾನೆ ಇರಬೇಕು. ತಿರುಗಿಸ್ತಾ ತಿರುಗಿಸ್ತಾ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಬೆಲ್ಲ ಕರಗಿ ನೀರೆಲ್ಲ ಬಿಟ್ಕೊಂಡ್ಮೇಲೆ ಈ ಟೈಮಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ ನಾನು. ನೀವು ಪೌಡರ್ ಕೂಡ ಸೇರಿಸ್ಕೋಬೋದು, ನಾನಿಲ್ಲಿ ಜಜ್ಜಿ ಸೇರಿಸ್ಕೊತಾ ಇದ್ದೀನಿ ಏಲಕ್ಕಿನ. ಈ ಟೈಮಲ್ಲಿ ಮತ್ತೆ ಇನ್ನೂ ಒಂದು ಎರಡು ಮೂರು ಸಲ ತಿರುಗಿಸ್ಕೊಂಡು ಸೈಡಲ್ಲೆಲ್ಲ ನೀರು ಬಿಟ್ಕೊಂಡು ಅದೆಲ್ಲ ಸೇದ್ಕೊಂಡು ಬರೋವರೆಗೆ ಈ ಥರ ನೀವು ತಿರುಗಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇವಾಗ ನೋಡ್ತಿರ್ಬೋದು, ಇವಾಗ ಕರೆಕ್ಟಾಗಿ ಹದ ಬಂದಿದೆ. ಇದನ್ನು ಇವಾಗ ಪೂರ್ತಿ ತಣ್ಣಗಾಕಿ ಬಿಡೋಣ. ಪೂರ್ತಿ ತಣ್ಣಗಾದ್ಮೇಲೆ ಈ ಥರ ಆಗಿರುತ್ತೆ ಬೇಳೆ. ಇದನ್ನು ಒಂದು ಜಾರನ್ನ ಇಟ್ಕೊಂಡು ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು, ಸ್ವಲ್ಪನೂ ಬೇಳೆ ಸಿಗಬಾರ್ದು, ಆ ರೀತಿ ರುಬ್ಕೋಬೇಕಾಗತ್ತೆ. ಬೇಳೆ ಸಿಕ್ಕಿದ್ರೆ obbattu ತೊಟ್ಟಬೇಕಾದ್ರೆ ಅರ್ಧೋಗ್ಬಿಡತ್ತೆ. ನೋಡಿಕೊಂಡು ನುಣ್ಣಗೆ ರುಬ್ಕೊಳ್ಳಿ, ನೀರು ಹಾಕಬಾರ್ದು, ಹಾಗೆ ರುಬ್ಕೋಬೇಕು. ಇವಾಗ ನಾನು ಎಲ್ಲವನ್ನು ಕೂಡ ರುಬ್ಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಸಣ್ಣದಾಗಿ ಸ್ಮೂತ್ ಪೇಸ್ಟ್ ಥರ ಆಗಿದೆ. ಈ ರೀತಿ ನಾವು ಬೇಳೆನ ರುಬ್ಕೋಬೇಕಾಗತ್ತೆ. ಎಲ್ಲವನ್ನು ಕೂಡ ಕರೆಕ್ಟ್ ಮೆಜರ್ಮೆಂಟಲ್ಲಿ ಹಾಕಿದ್ರೆ ಈ ರೀತಿ ಹೂರಣ ರೆಡಿ ಆಗತ್ತೆ. ನಾವು ಯಾವುದೇ ಥರ ಬೇರೆ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನೀಟಾಗಿ ಉಂಡೆ ಕಟ್ಟೋದಕ್ಕೆ ಬರುತ್ತೆ. ಇವಾಗ ನೀವು ನೋಡ್ತಿರ್ಬೋದು, ನಾನು ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲವನ್ನು ಕೂಡ ಉಂಡೆನ ಕಟ್ಟಿ ಪ್ರಿಪೇರ್ ಮಾಡಿ ಮುಂಚೆನೇ ಎತ್ತಿಟ್ಕೊಂಡ್ರೆ obbattu ತೊಟ್ಟೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲನೂ ಕೂಡ ಉಂಡೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು obbattu ಜಾಸ್ತಿ ಅಗ್ಲಕ್ಕೆ ತೊಟ್ತೀರಾ ಅಂತಂದರೆ ದಪ್ಪ ಉಂಡೆನ ಮಾಡ್ಕೊಳ್ಳಿ, ಇಲ್ಲಾಂದರೆ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡ್ರು ನಡೆಯುತ್ತೆ. ಇವಾಗ ನಾನು ಎರಡರಿಂದ ಮೂರು ಅವರು ನಾನು ಇದನ್ನು ನೆನೆಯೋಕ್ಕೆ ಬಿಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಪದ್ರ ಪದ್ರವಾಗಿ ಎಷ್ಟು ಎಳೆ ಎಳೆಯಾಗಿ ಬರ್ತಿದೆ ಕಣ್ಕ ಅಂತ. ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೇ ನೀವು ಒಬ್ಬಟ್ಟನ್ನ ತೊಟ್ಟಬೇಕಿದ್ರೆ ನೀವು ಎಷ್ಟು ತೆಳ್ಳಗೆ ತೊಟ್ಟಿದ್ರೂ ಕೂಡ ಪೇಪರ್ ಮೇಲೆ ಹಾಗೆ ಹರಡ್ಕೊಳ್ಳುತ್ತೆ. ಇವಾಗ ನಾನು ಪೇಪರ್ ಮೇಲೆ ಒಬ್ಬಟ್ಟನ್ನ ತೊಟ್ಟಿ ತೋರಿಸ್ತೀನಿ ನೋಡಿ. ಕೆಳಗಡೆ ಒಂದು ಮಣೆನ ಇಟ್ಕೊಂಡು ಇಲ್ಲಿ ನಾವು ಒಬ್ಬಟ್ಟಿನ ಪೇಪರ್ ಅಂತ ಬರುತ್ತೆ, ಅದನ್ನು ತೊಗೊಂಡ್ರೆ ಸಾಕು. ಇಲ್ಲ ಅಂತಂದರೆ ನೀವು ಬಾಳೆ ಎಲೆ ಮೇಲಾದ್ರೂ ತೊಟ್ಬೋದು, ಇಲ್ಲ ಎಣ್ಣೆ ಕವರ್ ಇದ್ದರೆ ಅದ್ರ ಮೇಲಾದ್ರೂ ತೊಟ್ಬೋದು. ಮೊದಲು ನಾವು ಕಣ್ಕನ ತೊಗೊಂಡು ಅದ್ರ ಜೊತೆಗೆ ಹೂರ್ಣನ ಮಿಕ್ಸ್ ಮಾಡಿಕೊಂಡು ಈ ರೀತಿ ಉಂಡೆನ ಮಾಡಿಟ್ಕೊಳ್ಳಿ.
ಫಸ್ಟು ಮಾಡಿಟ್ಕೊಂಡ್ರೆ ಅದು ಗಟ್ಟಿಗಾಗ್ಬಿಡತ್ತೆ, ಒಂದೊಂದೇ ಮಾಡಿಕೊಂಡು ತೊಟ್ಟೋದ್ರಿಂದ ಸಾಫ್ಟಾಗಿ ಬರುತ್ತೆ. ಈಗ ನೀವು ನೋಡ್ತಿರ್ಬೋದು ಎಷ್ಟು ಬೇಗನೆ ಹರಡ್ಕೋತಾ ಇದೆ ಅಂತ. ನಿಜವಾಗ್ಲೂ ತುಂಬಾ ಸಾಫ್ಟಾಗಿ ಬರುತ್ತೆ. ಈ ಮೆಥಡಲ್ಲಿ ಒಂದು ಸಲ ನೀವು ಟ್ರೈ ಮಾಡಿ, ಎಷ್ಟು ಅಗಲ ಬೇಕಿದ್ರೂ ಹರಡ್ಕೊಳ್ಳುತ್ತೆ. ನೀವು ನೋಡ್ತಿರ್ಬೋದು, ಎಫರ್ಟೇ ಹಾಕೋದು ಬೇಡ, ಮಾಮೂಲಿ ನಾವು ರೊಟ್ಟಿ ತೊಟ್ಟೋ ಅಷ್ಟು ಎಫರ್ಟ್ ಹಾಕೋದು ಬೇಡ, ಸುಮ್ಮನೆ ಹಾಗೆ ಪ್ರೆಸ್ ಮಾಡಿದ್ರೆ ಸಾಕು, ಹರಡ್ಕೋತಿದೆ. ಇವಾಗ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ನೀವು ತುಪ್ಪ ಬೇಕಿದ್ದರೂ ಹಾಕ್ಕೋಬೋದು. ಎರಡು ಸೈಡ್ ಬೇಯಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂತಹ obbattu ರೆಡಿ ಆಗುತ್ತೆ. ಇದನ್ನು ನೀವು ತುಪ್ಪದ ಜೊತೆ ಅಂತೂ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದ್ರೆ ತಿಂದೋರಂತೂ ಕೇಳದೆ ಹೋಗ್ತಾರೆ, ಅಷ್ಟು ಸೂಪರಾಗಿರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನೆಕ್ಸ್ಟ್ ನಿಮಗೆ ತಲುಪತ್ತೆ.